ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಲಿಕ್ಕೆ ನಾನು ಅರ್ಧ ಕೆಜಿ ಬೆಂಡೆಕಾಯಿನ ತೊಳೆದು ನೀರಲ್ಲಿ ನೆನೆ ಹಾಕಿ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೆನೆ ಹಾಕಿ ತೊಳ್ಕೊಂಡು ಅದನ್ನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ತೊಟ್ಟೆಲ್ಲ ಬಿಡಿಸ್ಕೊಂಡು ಕಟ್ ಮಾಡಿ ಸಣ್ಣಕ್ಕೆ ಒಂದು ಬಾಣಲೆ ಬಿಸಿ ಮಾಡಿದ್ದೀನಿ. ಅದಕ್ಕೆ ಬೆಂಡೆಕಾಯಿನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಂಗೆ ಹೀಗೆ ತಿರುಗಿಸ್ಕೋಬೇಕು. ಸ್ವಲ್ಪ ತಿರುಗಿಸಿ ಮತ್ತೆ ಬಿಡಬೇಕು. ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಇನ್ನೊಮ್ಮೆ ತಿರುಗಿಸ್ಬೇಕು. ಹಾಗೆ ಮಾಡಬೇಕು. ಸೊ ಹಾಕಿದ ತಕ್ಷಣ ಇದು ಎಣ್ಣೆ ಇಲ್ದಂಗೆ ಫ್ರೈ ಆಗುತ್ತಲ್ಲ, ಸೊ ಇದರಲ್ಲಿ ಅಳ್ಳೋಳೆ ಡ್ರೈ ಮಾಡಬೇಕು. ಅದರಿಂದ ಇದು ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಯೂಸ್ ಮಾಡೋದು. ಸೊ ಈ ಥರ ಮಾಡಿಕೊಂಡ್ರೆ ಬೇಗನೆ ಡ್ರೈ ಆಗುತ್ತೆ. ಸೊ ಅದರಿಂದ ನಾನು ಈ ಥರ ಫ್ರೈ ಮಾಡ್ಕೋಬೇಕು. ಎಣ್ಣೆ ಇಲ್ದಂಗೆ ಖಾಲಿ ಬಾಣಲೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಈ ಕಡೆ ಆ ಕಡೆ ತಿರ್ಸ್ಕೋಬೇಕು. ನೋಡಿ ಆಗ್ತಾ ಇದೆ. ಸೊ ಇದು ಫ್ರೈ ಆಗಿದೆ ನೋಡಿ, ನಿಮಗೆ ಕಾಣಿಸುತ್ತೆ ಅಲ್ಲಲ್ಲಿ ಬ್ರೌನ್ ಬ್ರೌನ್ ಆಗಿ ಕಾಣಿಸುತ್ತಲ್ಲ, ಆ ಥರ ಎಲ್ಲನೂ ಆಗಬೇಕು. ಸೊ ಆಗಿದೆ ಈಗ. ಸೊ ಇದನ್ನು ನಾನು ಎಲ್ಲ ಒಮ್ಮನೆ ತಿರುಗಿಸ್ಕೊಂಡು ಸ್ವಲ್ಪ ಬೇಕಾದರೆ ಉಪ್ಪನ್ನು ಸೇರಿಸ್ಕೋಬೋದು. ಉಪ್ಪನ್ನು ಸೇರಿಸ್ಕೊಂಡು ತಿರುಗಿಸಿದ್ರು ಆಗುತ್ತೆ. ಸೊ ನಾನು ಮಾಡ್ಕೊಂಡಿದ್ದೀನಿ. ಫುಲ್ಲು ಕಂಪ್ಲೀಟಾಗಿ ಸ್ಟೀಮ್ ಆಗಿಬಿಟ್ಟಿದೆ ಬೆಂಡೆಕಾಯಿ. ಸೊ ಇದನ್ನೆಲ್ಲ ತಕ್ಕೊಂಡು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಸೊ ನೋಡಿ, ಫ್ರೈ ಆದಂಗೆ ಬಾಣಲಿ ಎಲ್ಲ ಜಿಡ್ ಜಿಡ್ಡಾಗಿರುತ್ತೆ. ಸೊ ಇದೇ ಬಾಣಲಿಗೆ ನಾನು ಮತ್ತೇನು ಯೂಸ್ ಮಾಡ್ಕೊಳ್ತೀನಿ. ಸೊ ಈ ಬೆಂಡೆಕಾಯಿ ಎಲ್ಲ ಫ್ರೈ ಆಗಿದೆಲ್ಲ, ಈ ಬೆಂಡೆಕಾಯಿ ಎಲ್ಲ ಫ್ರೈ ಆಗಿರೋದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಮತ್ತು ಅದೇ ಥರ ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು 2 ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಅದೇ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಸೊ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತೀನಿ. ಸೊ ಸಾಸಿವೆ ಚಿಟಪಟ ಅಂದಂಗೆ ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಳ್ತೀನಿ. ಜೀರಿಗೆನೂ ಚಿಟಪಟ ಅಂತಲೇ ಇರುತ್ತೆ. ಸೊ ಈಗ ಇದಕ್ಕೆ ನಾನು ಈರುಳ್ಳಿನ ಹಾಕ್ಕೊಳ್ತೀನಿ. ಕಟ್ ಮಾಡಿ ಸಣ್ಣಗೆ ಇಟ್ಟಿದ್ದೀವಲ್ಲ, ಸೊ ಆ ಈರುಳ್ಳಿನ ಎಲ್ಲ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಸೇರಿಸ್ಕೊಂಡು ಹಾಗೆ ಬಾಣಲೆನ ಕೈ ಆಡಿಸ್ಕೋಬೇಕು. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆದಾನೆ ಹಾಕಿದ ತಕ್ಷಣ ಸ್ವಲ್ಪ ಬಿಸಿ ಆಗುತ್ತೆ. ಸೊ ಆಗಲೇ ಇಮಿಡಿಯೇಟಾಗಿ ಬೆಂಡೆಕಾಯಿಯನ್ನು ಸೇರಿಸ್ಕೋಬೇಕು. ಬೆಂಡೆಕಾಯಿ ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ಸೊ ಇದು ಜಾಸ್ತಿ ಹೊತ್ತು ಆಗಲಿಕ್ಕೆ ಬೇಕಾಗಿಲ್ಲ, ಇಮಿಡಿಯೇಟ್ ಆಗ್ಬಿಡುತ್ತೆ. ಸ್ವಲ್ಪ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋದೇ ಕೆಲಸ ಇಲ್ಲಿರೋದು. ಸೊ ಈಗ ಇದರಲ್ಲಿ ನಾನು ಈರುಳ್ಳಿ ಜೊತೆಯಲ್ಲಿ ಬೆಂಡೆಕಾಯಿನೂ ಸೇರಿಸ್ಕೊಂಡ್ಬಿಡ್ತೀನಿ. ಬೆಂಡೆಕಾಯಿ ಸೇರಿಸ್ಕೊಂಡು ಕಂಪ್ಲೀಟಾಗಿ ಫುಲ್ಲಾಗಿ ಒಂದು ರೌಂಡು ತಿರ್ಸ್ಕೊಂಬಿಡೋಣ. ಕಲಿಸ್ಕೋಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ಒಂದು 2 ನಿಮಿಷ ಹಾಗೆ ಬಿಡೋಣ, ಯಾಕೆಂದರೆ ಎಣ್ಣೆಯಲ್ಲಿ ಇದು ಬೆರಕೆ ಆಗಬೇಕಲ್ವ. ಸೊ ಅದರಿಂದ ಸ್ವಲ್ಪ ಒಂದು 2 ನಿಮಿಷ ಹೀಗೆ ಕಲಿಸ್ಕೊಂಡು ಹಾಗೆ ಬಿಡೋಣ. ನೋಡಿ, ಈರುಳ್ಳಿ ಎಣ್ಣೆ ಎಲ್ಲ ಮಿಕ್ಸ್ ಆಗ್ತಾ ಇದೆ. ಸೊ ಜಿಡ್ಡು ಕಡಿಮೆ ಆಗುತ್ತೆ. ಅದರಿಂದ ಈ ಥರ ಸ್ವಲ್ಪ ಕಲಿಸ್ಕೊಂಡು ಬಿಡಬೇಕು. ಈ ಥರ ಕಲಿಸ್ಕೊಂಡು 1-2 ನಿಮಿಷ ಮಾಡಿಕೊಂಡು ಬಿಟ್ಟರೆ ಸ್ವಲ್ಪ ಸ್ಟೀಮ್ ಆಗ್ಬಿಡುತ್ತೆ ಒಳಗಡೆ, ಅಳ್ಳೊಳ್ಳೆ ಮತ್ತೆ ಬರಲಿಕ್ಕೆ ಚಾನ್ಸ್ ಇಲ್ಲ. ಸೊ ಅದರಿಂದ ಈ ಥರ ತಿರುಗಿಸಿಟ್ಟಿದ್ದೀನಿ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಬೇಕಾಗಿರುವ ಖಾರದ ಪುಡಿಗೆ ಜಾಸ್ತಿ ಮಸಾಲೆ ಬೇಕಾಗಿಲ್ಲ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಇಷ್ಟೇ ಹಾಕ್ಕೊಳ್ಳೋದು. ಸೊ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಎಲ್ಲ ಆಗಿದೆ, ಸ್ಟೀಮ್ ಆಗಿದೆ, ಕಂಪ್ಲೀಟ್ ಸ್ಟೀಮ್ ಆಗಿದೆ. ಇದಕ್ಕೆ ನಾನು ಇವಾಗ ಮಸಾಲೆಗಳನ್ನ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿಣನೂ ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ಕೊಳ್ತೀನಿ. ಈಗ ಸ್ವಲ್ಪ ಜೀರಿಗೆ ಪುಡಿ ಆದರೂ ಹಾಕ್ಕೋಬೋದು, ಇಲ್ಲದಿದ್ರೆ ಜೀರಿಗೆ ಹಾಕ್ಕೊಂಡಿವಿ ಅಷ್ಟೇ ಸಾಕು ಅಂದ್ರೂ ಸರಿ ಹೋಗುತ್ತೆ. ಇವಾಗ ಧನಿಯಾ ಪುಡಿನೂ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ಗರಂ ಮಸಾಲಾನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಈಗ ಉಪ್ಪನ್ನು ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡು ಒಮ್ಮೆನೆ ಕಲಿಸ್ಕೊಳ್ಳೋದು. ಸೊ ಆಗ್ತಾ ಇದೆ ನೋಡಿ. ಖಾರದ ಪುಡಿ ಎಲ್ಲ ಲಾಸ್ಟಲ್ಲಿ ಹಾಕ್ಕೋಬೇಕು, ಆವಾಗ ಚೆನ್ನಾಗಿ ಬೆರಕೆ ಆಗುತ್ತೆ. ಫಸ್ಟಲ್ಲೇ ಹಾಕ್ಬಿಟ್ರೆ ಎಲ್ಲ ಜಿಡ್ಡಲ್ಲಿ ಮೆತ್ಕೊಂಡು ಎಲ್ಲ ಒಂದೊಂದು ಕಡೆನೇ ಆಗ್ಬಿಡುತ್ತೆ ಖಾರದ ಪುಡಿ ಮಸಾಲೆ ಎಲ್ಲ. ಸೊ ಅದರಿಂದ ಎಲ್ಲ ಬಿಡಿ ಬಿಡಿಯಾಗಿ ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಆದಮೇಲೆ ಸೊ ಲಾಸ್ಟ್ ಟೈಮಲ್ಲಿ ನಾವು ಈ ಮಸಾಲೆಗಳೆಲ್ಲ ಹಾಕ್ಬಿಟ್ಟು ಇಳಿಸ್ಕೊಳ್ಳೋದು. ಒಂದು 2 ನಿಮಿಷದಲ್ಲಿ ಇದು ರೆಡಿ ಆಗಿಬಿಡುತ್ತೆ. ಸೊ ನೋಡಿ, ಸ್ವಲ್ಪ ಒಂದು ಹೀಗೆ ಕಲಿಸ್ಕೊಳ್ತಾ ಹೋಗಬೇಕು. ಇದು ಆಗ್ತಾ ಇದೆ ಒಳ್ಳೆ ಬೆಂಡೆಕಾಯಿ ಪಲ್ಯ, ಟೊಮೊಟೊ ಇಲ್ದಂಗೆ ಗೊಜ್ಜಿಲ್ದಂಗೆ ಮಾಡ್ತಾಯಿದ್ದೀವಿ. ಡ್ರೈ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಇದು ಚಪಾತಿಗೆ ಹಾಕ್ಕೊಳ್ಳೋಕ್ಕಂತೂ ತುಂಬ ಇಷ್ಟ ಆಗುತ್ತೆ, ಮತ್ತು ನೆಂಚ್ಕೊಳ್ಳಿಕ್ಕೆ ಇಟ್ಕೊಳ್ಳೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕಾನ್ ಆನ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ತುಂಬಾ ಧನ್ಯವಾದಗಳು. ಮತ್ತು ಇದೇ ಥರ ಪ್ರೋತ್ಸಾಹ ಕೊಡ್ತಾಯಿರಿ. ಬೆಂಡೆಕಾಯಿ ಪಲ್ಯನ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಮತ್ತು ನೆಂಚ್ಕೊಳ್ಳಿಕ್ಕೆ ಇಟ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ವೆಜಿಟೇರಿಯನ್ ಅವರು ಇದು ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಬೆಂಡೆಕಾಯಿ ಕಾಯಿ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಮಕ್ಕಳಿಗೆ ಒಳ್ಳೆಯ ಆರೋಗ್ಯಕರವಾದಂಥ ಒಂದು ರೆಸಿಪಿ ಇದು. ಎಲ್ಲರೂ ಟ್ರೈ ಮಾಡಿ.